ಧರಣಿ ಮಾಡ್ತಿರುವ ಮೂಡಿಗೆರೆ ತಾಲೂಕಿನ ಎಲ್ಲ ಭೂಮಾಲೀಕರ ಏನು ಇದುವರೆಗೂ ಇರ್ತಕ್ಕಂಥ ನಾವು ಏನು ನಮ್ಮ ಹಕ್ಕೊತ್ತಾಯಗಳನ್ನ ಈಗ ತಹಸೀಲ್ದಾರ್ ಮೂಲಕವಾಗಿ ನಾವು ಕೊಡಬೇಕಾಗಿದೆ. ಸ್ನೇಹಿತರೆ, ಈ ದಿನ ನಾವು ಇಡೀ ರಾಜ್ಯಾದ್ಯಂತ ಅಂದ್ರೆ ರಾಜ್ಯದ ಇಡೀ ತಾಲೂಕು ಕಚೇರಿಗಳಲ್ಲೂ ಸಹ ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಂತ ಎಲ್ಲ ರಾಜ್ಯ ಸಮಿತಿಯ ಒಂದು ಹೋರಾಟ ನಮಗೆ ಸಮಿತಿಯವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಈ ದಿನ ಈಗೇನು ಮೂಡಿಗೆರೆ ತಾಲೂಕಿನಲ್ಲಿ ನಾವೊಂದು ಈ ಧರಣಿಯನ್ನು ಹಮ್ಮಿಕೊಂಡು ಈ ಕಾ ಇದಕ್ಕೆ ಕಾರ್ಯಕ್ರಮಕ್ಕೆ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಆಗದ್ರು ಸಹ ಈ ತುರ್ತಾಗಿರೋದ್ರಿಂದ ನಾವು ಅಲ್ಪ ಸ್ವಲ್ಪ ಜನಗಳು ಸೇರಿಬಿಟ್ಟು ತಹಸೀಲ್ದಾರ್ ಮೂಲಕವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ನಮ್ಮನ್ನು ಕಳಿಸಬೇಕಾಗಿದೆ. ಹಾಗಾಗಿ ನಮ್ಮ ಹಕ್ಕೊತ್ತಾಯಗಳು ಕೆಲವರು ಇದ್ದಾವೆ, ಹಲವಾರು. ಆದರೂ ಮೊದಲನೇದಾಗಿ ಏನು ಒತ್ತುವರಿದಾರರು ಈಗ ಭೂಮಾಲೀಕರು ಒತ್ತುವರಿ ಮಾಡಿದ್ದಾರೆ, ಆ ಭೂಮಿಯನ್ನ ಖುಲ್ಲಾ ಮಾಡಿಸಿ ಏನು ದಲಿತರಿಗೆ ನಿರ್ಗತಿಕರು ಅಂದ್ರೆ ಯಾವ ಏನು ಭೂಮಿ ಒಂದಲ್ಲಿರ್ತಕ್ಕಂಥ ನಿರ್ಗತಿಕರಿಗೆ ಕೊಡಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೊಂದ್ಕೊಂಡಿದ್ದೀವಿ. ಹಾಗೇನೆ ಮತ್ತೇನು ಕೂಲಿ ಲೈನು ಮತ್ತೆ ಕೆಲವೊಂದು ಮನೆ ಕುಟುಂಬದಲ್ಲಿ ನಾಲ್ಕೈದು ಒಂದು ಒಂದು ಮನೆಯಲ್ಲಿ ನಾಲ್ಕೈದು ಜನಗಳು ವಾಸ ಮಾಡ್ತಿದ್ದಾರೆ. ಅಂಥವರಿಗೆ ಸಹ ಹಕ್ಕುಪತ್ರ ಜಾಗವನ್ನು ಮೀಸಲು ಮಾಡಿ ಒಂದು ಗ್ರಾಮದಲ್ಲಿ ಕಡಿಮೆ ಅಂತಂದ್ರೆ ಮೂರು ನಾಲ್ಕೈದು ಎಕರೆ ಮೀಸಲಿಟ್ಟು ಆ ಭೂಮಿಯನ್ನ ಏನು ಜನಗಳ ಜನಗಳಿಗೆ ಹಂಚಬೇಕಂತ ಹೇಳ್ಬಿಟ್ಟು ನಾವು ಈಗಾಗಲೇ ಆ ತಹಸೀಲ್ದಾರ್ಗೆ ಗಮನ ಕೊಡಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಇಡೀ ಏನು ರಾಜ್ಯದ ತಾಲೂಕು ಎಲ್ಲಾ ತಾಲೂಕು ಕಚೇರಿಯಲ್ಲೂ ಸಹ ನಾವೀಗ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಪ್ರತಿಯೊಂದು ಸಂಘಟನೆಗಳು ಹಾಗೂ ಎಸ್ ಡಿ ಪಿ I ಪಕ್ಷದವರು ಸಹ ನಮಗೆ ಬೆಂಬಲ ನೀಡಿದ್ದಾರೆ. ಹಾಗೆಯೇ ನಮ್ಮ ಮೂಡಿಗೆರೆ ತಾಲೂಕಿನ ಪ್ರಧಾನ ಸಂಚಾಲಕರಂತ ಸಂತೋಷ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ಇತರೆ ನಮ್ಮ ಮಹಿಳಾ ಸಮಿತಿಯವರು ಸಹ ಇದ್ದಾರೆ. ಕೆಲವು ಹಲವಾರು ಭಾಗದಿಂದ ಬರಬೇಕಾಗಿತ್ತು ಕೆಲವರು, ಯಾಕಂದ್ರೆ ತುರ್ತಾಗಿರೋದ್ರಿಂದ ನಾವು ದಿಢೀರ್ನೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಏನು ಮೆಮೊರಂಡಮ್ ಕೊಟ್ಬಿಟ್ಟು ಅವ್ರನ್ನ ಮಾನ್ಯ ಇವರಿಗೆ ಏನು ತಹಸೀಲ್ದಾರ್ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಗಮನ ಕಳಿಸಬೇಕಾಗಿದೆ. ಹಾಗಾಗಿ ನಾವು ಈ ಕಾರ್ಯಕ್ರಮನ ತಹಸೀಲ್ದಾರ್ ಮೂಲಕ ಮೆಮೊರಂಡಮ್ ಕೊಟ್ಬಿಟ್ಟು ಕಾರ್ಯಕ್ರಮ ಮುಗಿಸ್ಕೊಡೋಣ ಕಾರ್ಯಕ್ರಮ ಮುಗಿಸ್ಕೊಡೋಣ. ಎಸ್ ಡಿ ಪಿ ಅವರು ಒಂಚೂರು ಮಾತಾಡಿ ಮಾತಾಡಿ.
ಬಂಧುಗಳೇ, ಇವತ್ತಿನ ಈ ಸಂದರ್ಭ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ನಾವು ಇಲ್ಲಿ ನಾವು ಈಗ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ದಲಿತರು ಬರೀ ಹೋರಾಟನ ಮಾಡಬೇಕಾಗಿದೆ. ಪ್ರತಿದಿನ ಯಾವುದೇ ವಿಚಾರಕ್ಕಾದ್ರೂ ಹೋರಾಟ ಮಾಡಲೇಬೇಕು. ಮಶಾಣ ಬೇಕಾದ್ರೂ ಹೋರಾಟ ಬೇಕು, ಮನೆ ಬೇಕಾದ್ರೂ ಹೋರಾಟ ಬೇಕು, ಜಮೀನು ಬೇಕಾದ್ರೂ ಹೋರಾಟ ಮಾಡಲೇಬೇಕು. ಭೂ ಮಾಲೀಕ ಅದನ್ನ ಒತ್ತುವರಿ ಮಾಡ್ಕೊಂಡಿದ್ರೆ ಅವರಿಗೆ ಲೀಸಿಗೆ ಕೊಡ್ತಾ ಇದ್ದಾರೆ ಸರ್ಕಾರ. ಸರ್ಕಾರದವರಿಗೆ ಈ ಕಣ್ಣು ಕಾಣ್ತಾ ಇಲ್ಲ. ಬಡವರು, ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗದವ್ರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಗೆದ್ದಂತ ಗೆದ್ದಂತವರು ಸಮೇತ ನಮ್ಮ ಬಡವರ ಕೂಗನ್ನ ತಗೊಳ್ತಾ ಇಲ್ಲ. ಹಾಗಾಗಿ ಇವತ್ತು ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಪ್ರತಿ ತಾಲೂಕು ಆಫೀಸಲ್ಲಿ ಈ ರೀತಿ ಒಂದು ಮೆಮೊರಂಡಮ್ ಸರ್ಕಾರಕ್ಕೆ ತಲುಪಿಸಬೇಕು ಅಂತ ಹೇಳಿ ಇದೊಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ಮಾಡ್ತಾ ಇರೋದು. ಹಾಗಾಗಿ ತುರ್ತಾಗಿ ಇದನ್ನ ಮಾಡಿರೋದ್ರಿಂದ ಜನಸಂಖ್ಯೆ ಸ್ವಲ್ಪ ಕಮ್ಮಿ ಇರ್ಬೋದು, ಆದ್ರೂ ನಾವು ಕೇಳೋದ್ರಲ್ಲಿ ಹಕ್ಕು ನಮಗಿದೆ. ಹಾಗಾಗಿ ಈ ಒಂದು ಪ್ರತಿಭಟನೆಯನ್ನು ಆಯೋಜನೆ ಮಾಡಿದಂತ ಮಾವಳ್ಳಿ ಶಂಕರ್ ಅವರ ಶಂಕರಣ್ಣನವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಮುಂದೆ ಬಂಧುಗಳೇ ನಾವು ಯಾವ ರೀತಿ ಇದೀವಿ, ನಾವು ಯಾವ ಪೊಸಿಷನ್ ಅಲ್ಲಿ ಇದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗ್ತದೆ ಪ್ರತಿಯೊಬ್ಬರು. ಇವತ್ತು ಏನೋ ಭೂಮಾಲೀಕರಿದ್ದಾರೆ, ಅವರಿಂದಲೇ ಇದ್ದಾರೆ ವಿನ ಬಡವರ ಬಗ್ಗೆ ಯಾರು ಇಲ್ಲ. ಗೆದ್ದಂತವರಾಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಎಂ ಪಿ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಯಾರು ಸಮೇತ ನಮ್ಮ ಈ ಬಡವರ ಕೂಗುಗಳನ್ನ ಅವ್ರು ಕೇಳಿಸ್ಕೊಳ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ನಮ್ಮ ಈ ಮೆಮೊರಂಡಮ್ ಅನ್ನು ಕೊಟ್ಟು ಇದನ್ನ ಹೆಚ್ಚಿನ ತಾಲೂಕು ಕಚೇರಿಗಳಿಂದ ಮುಖ್ಯಮಂತ್ರಿಗಳಿಗೆ ತಲುಪಿದ್ರೆ, ಮತ್ತೆ ಇಲ್ಲಿ ತುಂಬಾ ಜನ ಅರ್ಜಿಯನ್ನು ಹಾಕಿದ್ದಾರೆ, ಫಿಫ್ಟಿ ಸೆವೆನ್ ಹಾಕಿದ್ದಾರೆ, ಫಿಫ್ಟಿ ಏಟ್ ಹಾಕಿದ್ದಾರೆ, ಫಿಫ್ಟಿ ತ್ರೀ ಹಾಕಿದ್ದಾರೆ, ಅವ್ರು ಯಾರಿಗೂ ಹಕ್ಕುಪತ್ರ ಕೊಟ್ಟಿಲ್ಲ ಇನ್ನೂ. ಅದೇ ಈಗ ನೀವು ಇತ್ತೀಚೆಗೆ ಹಾಕೊಂಡಿರೋಂತ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅವರಿಗೆ ಹಕ್ಕುಪತ್ರ ಸಿಗ್ತಾ ಇದೆ, ಸಾಗುವಳಿ ಚೀಟಿ ಸಿಗ್ತಾ ಇದೆ. ಅದೇ ದಲಿತರಿಗೆ ಸಿಗ್ತಾ ಇಲ್ಲ, ಹಿಂದುಳಿದ ವರ್ಗದವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಬಂಧುಗಳೇ, ಇನ್ನು ಮುಂದೆ ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ ಆಗ್ಬೇಕಾಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಿಂಬದಿಯವರು.
ಅದ್ರ ಇದು ಮಾತ್ರ.
ಸ್ನೇಹಿತರೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಈ ರಾಜ್ಯದ ಮಾವಳ್ಳಿ ಶಂಕರ ಶಂಕರಣ್ಣವರ ಏನು ಸಂಘಟನೆ ಇದೆ, ಈ ಸಂಘಟನೆ ವತಿಯಿಂದ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕು, ರಾಜ್ಯದ ಅಂತ ಪ್ರತಿ ತಾಲೂಕಿನಲ್ಲೂ ಸಹ ಏನು ನಮ್ಮ ಮೂಲಭೂತ ಹಕ್ಕುಗಳು, ಆ ಹಕ್ಕುಗಳಿಗೋಸ್ಕರವಾಗಿ ಪ್ರತಿ ತಾಲೂಕಿನಲ್ಲೂ ಸಹ ಈ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಈಗೇನು ಬೆಳಗ್ಗೆ ಹನ್ನೊಂದರಿಂದ ನಾಲ್ಕು ಗಂಟೆವರೆಗೂ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆದರೆ ನಾವು ಈಗ ನಾವು ಹೆಚ್ಚಿನ ಸಂಖ್ಯೆ ಇಲ್ಲದ ಕಾರಣವಾಗಿ ಅಲ್ಪಸಂಖ್ಯಾತರಾದರೂ ಸಹ ಮೂಡಿಗೆರೆ ತಾಲೂಕು ದಂಡಾಧಿಕಾರಿಗಳವರಿಗೆ ನಾವು ಕೆಲವು ಹಕ್ಕೊತ್ತಲೆಗಳನ್ನ ಓದ್ತಾ ಅವರಿಗೆ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ತಾಳ್ಮೆಯಿಂದ ಸ್ವಲ್ಪ ಕೇಳಿ. ಮಾನ್ಯ ಸಿದ್ದರಾಮಯ್ಯರವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಮೂಡಿಗೆರೆ ತಹಸೀಲ್ದಾರ್ ಅವರ ಮುಖೇನ ನಮ್ಮ ಹಕ್ಕುಗಳು ಏನು, ಮನೆಯ ಹಕ್ಕುಪತ್ರ ನೀಡದೆ ವಿಳಂಬ ಕೊಡದೆ ಸರಿ ವಿಳಂಬ ಕೂಡಲೇ ಸರಿಪಡಿಸಿ ಹಕ್ಕುಪತ್ರ ನೀಡಿ. ಜಂಟಿ ಸರ್ವೆ ಮಾಡಿ ಕಂದಾಯ ಭೂಮಿ, ಗೋಮಾಳ ಜಾಗ ಉಳಿ ಉಳಿಸಿ ಭೂಹೀನರಿಗೆ ತಲಾ ಮೂರು ಎಕರೆ ಕೊಡಿ. ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮ ಶಿಕ್ಷಣ ಕೊಟ್ಟು ಸರ್ಕಾರಿ ಶಾಲೆ ಉಳಿಸಿ. ಖಾಸಗಿ ಶಾಲೆಯ ಫೀಸು ಹೆಚ್ಚು ತೆಗೆದುಕೊಳ್ಳದಂತೆ ಕಡಿವಾಣ ಹಾಕಿ. Form number fifty, fifty seven, fifty three, fifty seven ಅರ್ಜಿದಾರರ ಬೇಡಿಕೆ ಪರಿಶೀಲಿಸಿ ಈಡೇರಿಸಿ. ಹೊಸದಾಗಿ ಪಡಿತರ ಚೀಟಿ ಮಾಡಿಸಿ ಫಲಾನುಭವಿಗಳಿಗೆ ಈ ಕೂಡಲೇ ಅವಕಾಶ ಕೊಡಿ ಕಲ್ಪಿಸಿ. ಮೂಡಿಗೆರೆ ತಾಲೂಕಿನ ಭೂಗಳರಿಗೆ ಕಡಿ ಕಠಿಣ ಕ್ರಮ ಮಾಡಿ ಭೂ ಒತ್ತುವರಿ ಮಾಡಿರುವವರನ್ನು ಬಿಡಿಸಿ ಭೂ ವಂಚಿತರು ಭೂಹೀನರಿಗೆ ಕುಟುಂಬಕ್ಕೆ ಕೊಡಿ. ಅಟ್ರಾಸಿಟಿ ಕಾಯ್ದೆ ಕಠಿಣ ಮಾಡಿ ದೌರ್ಜನ್ಯ ಆಗದಂತೆ ಕ್ರಮ ವಹಿಸಿ. ಅರಣ್ಯ ಅಧಿಕಾರಿಗಳು ಅಕ್ರಮವಾಗಿ ನೀಲಗಿರಿ ಮರ, ಅಕೇಸಿಯ ಮರ ಬೆಳೆದಿರುವ ಇವರು ಅಮಾನತು ಮಾಡಿ ಕ್ರಮ ತೆಗೆದುಕೊಳ್ಳಿ. ಪ್ರಾಣಿಗಳಿಗೆ ಉಪಯೋಗ ಆಗ ಆಗುವಂತೆ ಮರ ಬೆಳೆಸಿ ಪ್ರಾಣಿಗಳಿಗೆ ಕಾಡಿನಲ್ಲಿ ಆಹಾರ ಸಿಗುವಂತೆ ಈ ಕೂಡಲೇ ಆದೇಶ ಮಾಡಿ. ಪ್ರತಿ ಪಂಚಾಯಿತಿಗಳಿಗೆ ಐದು ಎಕರೆ ನಿವೇಶನಕ್ಕಾಗಿ ಮಂಜೂರು ಮಾಡಿ. ಮಸಣ ಇಲ್ಲದ ಗ್ರಾಮಕ್ಕೆ ಐದು ಎಕರೆ ಭೂಮಿ ಕೊಡಿ. ನ್ಯಾಯಬೆಲೆ ಅಂಗಡಿಯಲ್ಲೇ ಕಡಿಮೆ ದರದಲ್ಲಿ ದಿನಸಿ ಪದಾರ್ಥ ಕೊಡಿ. ಪರಿಶಿಷ್ಟ ಜಾತಿ ಪಂಗಡದ ಕೂಲಿ ಕಾರ್ಮಿಕರ ಜನರಿಗೆ ಅರವತ್ತು ವರ್ಷ ನಂತರ ತಿಂಗಳಿಗೆ ಐದು ಸಾವಿರ ಜೀವನ ಭತ್ಯೆ ನೀಡಿ. ಪ್ರವಾಸೋದ್ಯಮ ತಾಣಗಳಿಗೆ ವಾಹನ, ಟ್ಯಾಕ್ಸಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಐವತ್ತು ಪರ್ಸೆಂಟ್ ಅವಕಾಶ ಕಲ್ಪಿಸಿ ಸ್ವಾವಲಂಬಿಯಾಗಿ ಬದುಕುವಂತೆ ಮಾಡಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಸದಸ್ಯರು ಕೊಡುವ ಗೌರವಧನ ಸಮಾಧಾನ ಸಮಾಧಾನವಾಗಿ ನೀಡಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಜಮೀನರಿಗೆ ಜಮೀನಿಗೆ ಹೋಗುವ ದಾರಿ ಕೊಡದೇ ಇರುವ ಇರುವವರ ವಿರುದ್ಧ ಯಾವುದೇ ಕ್ರಮ ತಹಸೀಲ್ದಾರ್ ತೆಗೆದುಕೊಳ್ಳದೇ ಇರುವುದು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಇದನ್ನ ಹಲವಾರು ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತೇಳಿ ತಹಸೀಲ್ದಾರ್ ಮೂಲಕ ಇದನ್ನು ಅವ್ರ ಕೊಟ್ಟಿದ್ದೀವಿ. ಮನವಿಯಲ್ಲಿ ಬಹುತೇಕ ತಾಲೂಕು ಮಟ್ಟದ ಸಮಸ್ಯೆಗಳಿದ್ದಾವೆ, ರಾಜ್ಯ ಮಟ್ಟದ ಸಮಸ್ಯೆಗಳಿದ್ದಾವೆ. ತಾಲೂಕು ಮಟ್ಟದ ಸಮಸ್ಯೆಗಳ ಬಗ್ಗೆ ಪ್ರಾಯಶಃ ಇನ್ನು ಹದಿನೈದು ದಿನದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ತಾಲೂಕು ಮಟ್ಟದ ಎಸ್ ಸಿ ಎಸ್ ಟಿ ನಿಗದಿಪಡಿಸೋದನ್ನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ದಿನಾಂಕವನ್ನು ನಿಗದಿಪಡಿಸಿದ್ರು ಕೂಡ ಚರ್ಚೆ ಮಾಡೋಣ. ಈ ನಮ್ಮ ಕೈಲಿ ಆಗ್ತಕ್ಕಂಥ ಕೆಲಸ ಪ್ರಯತ್ನ ಮಾಡೋಣ, ಇಲ್ಲ ಮೇಲ್ಮಟ್ಟಕ್ಕೆ ಹೋಗ್ಬೇಕು, ಅದಕ್ಕೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಇದರಲ್ಲಿ ಮನವಿ ಇವತ್ತೇ ನಾನು ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರ್ತೀನಿ ಅಂತ ಹೇಳಿ.